ಏ ವಿದ್ಯಾಶ್ರೀ ಅಕ್ಕ ಗಂಡದ ಏನ್ ಹೆಣ್ಣದ ಈಗ ಏನ್ ಹೇಳ್ತಾಳ್ರಿ ವಿದ್ಯಾಶ್ರೀ ಅವ ಕೋಲಿಯಾ ಕುತ್ತು ಯವ್ವ ಥೇಟ ಅವ್ರ ಅಪ್ಪನ ಬಾಯ್ ಉಚ್ಕೊಂಡು ಬಿದ್ದಂಗೆ ಯವ್ವ ಬಂಗಾರಂತ ಹೇಳ್ತಿ ಇಲ್ಲಿ ಏನು ನೋಡಿ ಹೆಣ್ಣಲ್ಲ ಕತ್ತಿದಿ ಅಲ್ಲಿ ಏನ್ ನೋಡಿ ಗಂಡಂದಿ ನಾ ಕೇಳ್ತೀನಿ ಗಂಡೀನ್ ಇಲ್ಲಿ ತಮ್ಮ ಸಣ್ಣ ವಿದಿ ಕಟ್ಕೊಂಡು ಇಟ್ಕೊಂಡು ಹೋದಾಳ ಮತ್ತೆ ಹೇಳಲ್ಲ ಅಕ್ಕ ಜನರಲ್ ನಾನು ಜನರಲ್ ಹೇಳ್ತೀನಿ ವಿದ್ಯಾಶ್ರೀ ಆಯ್ ಹೇಳತ್ತ ಮುತ್ಯ ಬಾಳ ಮೂಲ ತತ್ವ ತಿಳಿದವ ತಂಗಿ ನಿನಗೇನು ಗುರುತ ಹಾ ಈ ಹಿತಬದ ಅಣ್ಣವ್ರಿಗೆ ಕೇಳಿನಿ ಮುತ್ಯ ಬಾಳ ಮೂಲ ತತ್ವ ತಯಾರು ಮಾಡ್ದವ ಈ ಜಗತ್ತ ತಯಾರ ಮಾಡದವನೇ ಮುತ್ಯ ಈ ಜಗತ್ತಾಗ ರಕ್ಷಣೆ ಮಾಡ್ದವನೇ ಮುತ್ಯ ಆ ಮುತ್ಯ ಅನ್ನುವಂತಂದ್ರ ಏನ್ ತಿಳ್ಕೊಂಡಿ ಅವ ಬಾಳ ತ್ರಿಕಾಲ ಜ್ಞಾನಿ ಇದ್ದ ನಿನಗಪ್ಲೆ ಆಯ್ ಗಪ್ಲೇ ಮೊಳ ವಿದ್ಯಾಶ್ರೀ ವಿದ್ಯಾಶ್ರೀ ಆಯ್ಗ ಈಗ ಏನ್ ಹೇಳಿ ದೂರ ಕೂತು ನೋಡ್ತಿಳತ್ನಿ ಅವನಿಗೆ ಅರಿದಿ ವಸ್ತು ಯಾವುದಿಲ್ಲ ಅಲ್ಲಿ ದೂರ್ ಕೂತಾಳಕಿ ಯಾರು ಮಶಿಮೇಳ ವಿದ್ಯಾಶ್ರೀ ಹುಚ್ಚಗಿ ಚಿಡ್ದನೇ ಮುದುಕಿ ಹಂಗಲ್ಲ ನೀ ಕ್ಯಾಟ್ ಮಾನಿಗೇಡಿ ಮುದುಕಿ ಆಗಿದೀ ಬೇಡ ಅಂದವ ಹಾ ಮುಕ್ಳಿಗೆ ಬುದ್ಧಿ ಇಲ್ಲ ಅಲ್ಲಿ ವಿದ್ಯಾ ಕೂತಾಳ ಮಶಿ ಮಳೆ ವಿದ್ಯಾ ನೋಡ್ಲಕ್ಕ ಈಗ ಹೆಂಗ್ ಕೆಲಸ ಮಾಡ್ಲಕ್ ಬರ್ತದ ನಾವು ಮುತ್ಯವಲ್ಲ ಅಂದ್ರ ಇದ್ರ ಸತ್ತಾಳ್ಯಾ ನಿನ್ನ ಮಾಯಿ ನಿತ್ಯ ಇದ್ರ ಅತ್ತಳ್ಯಾಕ ನಿನ್ನ ಮಾಯಿ ಕೂತಿನ ಗಡೆಗೆ ಸೋರಿಯ ಅತ್ತತ್ತು ಸರದು ವರ್ಗ ಕೊತ್ತಾಳ ಕ ನಿನ್ನ ಮಾಾಯಿ ನಗಳಗಿ ಸೋರಿಯ ಅತ್ತ ತೋ ಸರದು ಹೊರಗ ಗುಟ್ಟೆಕ ನಿನ್ನ ಆತ್ಮನ ತೆಲಗ ಬಗ್ಗಾಕ ನಿನ್ನ ಮಾಯಿ ಮನ್ಮತ್ನ ಬುಡಕ ಡೊಗ್ಗಾಳಾಕ मन मता ला वीर स्वीकर्षी नडवाज्ञा गणिंद्राय लट्याी मन मतला वीर स्वीकर्षी नडवाज्ञा ಅವರಿಯವರಿಗೆ ಇದ್ದಾರ ಕ ನಿನ್ನ ಮಾಾಯಿ ಅವರಿ ಮೀರಿದಾಯಿ ಅಧಿಪತಿ ಬಿಟ್ಟ ಹೋದ ಸುಡುಗಾಳದ ದಾರೀ ಅದನ್ನ ಮಾಯಿ

शक्ती इरुदित खाय म मरदाल्याक निनामाई आदि आहे मिरीदा आदि शक्ती इरुदित काय म मरदाल्याक निनामाई

ಗಾಡಿ ಏನಂತಾರೆ ಹೆಣ್ಮಭೂತ ಶರೀರ ಎಲ್ಲಾ ಹೆಣ್ಣ ಆಸ್ತಿ ನಾಡಿ ರೋಮ ಎಲ್ಲ ಹೆಣ್ಣ ಇರ್ಲಿ ನೀ ಕೇಳುವನು ಖರೇನೇ ಅದ ತಂಗಿ ಯಾಕಂದ್ರೆ ಹಂಗ ಹಾದಿ ತೆಗದಾಗೆ ಮುಂದೆ ಹೇಳಕ್ ಬರ್ತದ ಯಾಕಂದ್ರೆ ಪಂಚಮಾಭೂತ ಶರೀರ ಹೆಣ್ಣು ಅಂತ ಹೇಳ್ತಿ ಈ ಪ್ರತಿಜಿ ವಾಯು ಆಕಾಶನು ಪಂಚಮ ಭೂತಾದಿಗಳೆಲ್ಲ ಹೆಣ್ಣಾದಾಗ ಇದಕ್ಕೆ ಗಂಡ್ ಯಾವದ್ ಕೇಳ್ಕೊ ಹೇಳ್ತಾ ಇದ್ದೀನಿ ಪ್ರಾಣ ಅಪಾನದಾನ ವ್ಯಾನ ಸಮಾನ ಪಂಚ ಪ್ರಾಣಾದಿಗಳ ಗಂಡವಾದರ ಆಶ್ರಯದಿಂದಲೇ ಈ ಪಂಚಮ ಭೂತದ ಶರೀರ ನಡೆದ ಹ ಅದಕ್ಕೆ ಶಬ್ದ ಸ್ಪರ್ಶ ರೂಪ ರಸಗಂಧ ಎಲ್ಲ ಹೆಣ್ಣತ್ ಹೇಳದಿ ಅಲ್ಲಿ ಚೈತನ್ಯದ ಕಳೆ ತುಂಬುದಾಗಿ ಮಾತ್ರ ಅದಕ್ಕೆ ರಸ ಬರ್ತದ ಶಬ್ದ ಉತ್ಪತ್ತಿ ಆತದ ಸರ್ವಕ್ಕೆ ಸಾಕ್ಷಿನೇ ಗಂಡದಾನ ಸುಳ್ಳು ಅಂದ್ರೆ ಓದಿ ನೋಡಿ ನೀ ಪಂಚಕರ್ಣದಲ್ಲಿ ಹಾ ಎಲ್ಲರಿ ಹೆಂಗ್ಯಾರ ಎಲ್ಲ ಮುಂದ ಜಗ ಹಾರಿಸದಂಗ ಹಾರಿಸಿನಿ ಅಂದ್ರೆ ತಂಗಿನಂಗಿಲ್ಲ ವ್ಯವಹಾರ ಹ ಅದಕ್ಕ ನನಗ ಬಿಟ್ಟು ನಿಂದ ನನ್ನ ಶರೀರ ಬಿಟ್ಟು ನೀ ಹಾಡ ಹೇಳ್ತಿ ತಂಗಿ ಚೈತನ್ಯದ ಉತ್ಪತ್ತಿ ಇರ್ಲಾರ್ದಿ ಎಲ್ಲಿ ಸ್ವರ ಬರಂಗಿಲ್ಲ ಡಪ್ಪ ತಾಳ ಸೂರದ ಅಂದ್ರೆ ಇವು ಖಾಲಿ ಏನು ಇಲ್ಲ ಇದ್ರೊಳಗೆ ಬರೋ ನಾವೇನದಲ್ಲ ಸಾಕ್ಷಿ ಗಂಡ ಐತಿ ಮದ್ ನಾವಿರ್ಲಾರ್ದೆ ನೀ ನೀಂಗ್ ಹಾಡಾಕಿ ಬಾರಿಸಿ ಒಣಾ ಏನು ಏನ್ ಮಾಡ್ತದ ಅದಕ್ಕೆ ಸರ್ವಕ್ಕೆ ಸಾಕ್ಷಿ ಅದಾನವ ಅದಕ್ಕ ಈ ಕಾಣಿಸುವಂತ ಶರೀರ ಹೆಣ್ಣ ಈ ಕಾಣಿಸುವಂತ ಬ್ರಹ್ಮಾಂಡ ಹೆಣ್ಣ ಎಲ್ಲಾನು ಹೆಂಡಿ ನಿಂದು ನಿನಗೆ ನಾ ಪ್ರಶ್ನೆ ಮಾಡ್ತಾ ಇದ್ದೀನಿ ತಂಗಿ ಎಲ್ಲಾನು ಹೆಣ್ಣತ್ತಿದಿ ಈ ಜರ ಬಾಣೆತನ ಅದು ವಿದ್ಯಾಶ್ರೀ ಬಹಳ ಶಣ್ಯದಾಡ ಒಂಬತ್ತು ತಿಂಗಳ ಗರ್ಭಕೋಶದಲ್ಲಿ ಈ ಪಂಚಮಾಭೂತದ ಪಿಂಡ ಇದ್ದಾಗ ಒಂಬತ್ತು ತಿಂಗಳು ತುಂಬಿ ಒಂಬತ್ತು ದಿವಸ ಆದಗಳಿಗೆ ಮುಂದೆ ಕೂತಿಕಿ ಬಾಣತನ ಮಾಡ್ಕೊಳಕಿರಿ ಯಾರು ವಿದ್ಯಾಶ್ರೀ ಹೆಣ್ಮಕ್ಕಳಿಗ ಬಹಳ ರೀ ಇದು ಕೇಳೋದು ಏ ವಿದ್ಯಾಶ್ರೀ ಅಕ್ಕ ಗಂಡದ ಏನ್ ಹೆಣ್ಣದ ಈಗ ಏನ್ ಹೇಳ್ತಾಡ್ರಿ ವಿದ್ಯಾಶ್ರೀ ಅವಲೆ ಕೂತು ಯವ್ವಾ ಥೇಟ ಅವ್ರ ಅಪ್ಪನ ಬಾಯಂದ ಉಚ್ಕೊಂಡು ಬಿದ್ದಂಗೆ ಓ ಬಂಗಾರಂತ ಗಂಡತಿ ಇಲ್ಲಿ ಏನು ನೋಡಿ ಹೆಣ್ಣಲ್ಲ ಕತ್ತಿದಿ ಅಲ್ಲಿ ಏನ್ ನೋಡಿ ಗಂಡಂದಿ ನಾ ಕೇಳ್ತೀನಿ ಇರ್ಲಿ ತಮ್ಮ ಸಣ್ಣ ವಿದೀ ನ ಕಟ್ಕೊಂಡು ಇಟ್ಕೊಂಡು ಹೋದಾಳ ಮತ್ತ ಯಾಕಂದ್ರೆ ಹೆಣ್ಮಗಳ ಪಾಮಾರದಾಳ್ರಿ ಹೇಳಿಲ್ರಿ ಆ ಮುತ್ಯ ಆಯಿ ಕತಿ ಹೇಳದಲ್ಲ ಏನ್ ಚಂದ ಹೇಳ್ದಲ್ಲ ಅಕ್ಕ ಜನರಲ್ ನಾನು ಜನರಲ್ ಹೇಳ್ತೀನಿ ನಿನ್ಗ ವಿದ್ಯಾಶ್ರೀ ಮುತ್ತೆ ಹೊಲ್ಲತ್ತಿದ ಆಯಿ ಕರಿ ಹೇಳತ್ತ ಮುತ್ತ ಭಾಳ ಮೂಲ ತತ್ವ ತಿಳಿದವ ತಂಗಿ ನಿನಗೇನು ಗುರುತ ಹಾ ಈ ಹಣ್ಣವ್ರಿಗೆ ಕೇಳಿ ಮುತ್ಯ ಬಹಳ ಮೂಲ ತತ್ವ ತಯಾರು ಮಾಡ್ದವ ಈ ಜಗತ್ತ ತಯಾರು ಮಾಡ್ದವನೇ ಮುತ್ಯ ಈ ಜಗತ್ತಾಗ ರಕ್ಷಣೆ ಮಾಡ್ದವನೇ ಮುತ್ಯ ಆ ಮುತ್ಯ ಅನ್ನುವಂತಂದ್ರ ಏನು ತಿಳ್ಕೊಂಡಿ ಅವ ಬಾಳ ತ್ರಿಕಾಲ ಜ್ಞಾನಿ ಇದ್ದ ನಿನಗಪ್ಲೆ ಆಯ್ ಗಪ್ಲೆ ಮೊಳ ಅಲ್ಲಅ ವಿದ್ಯಾಶ್ರೀ ಆಯ್ ಹಂಗಿ ದೂರ ಕೂತು ನೋಡ್ತಿ ಅವನಿಗೆ ಅರಿದಿ ವಸ್ತು ಯಾವುದಿಲ್ಲ ಅಲ್ಲಿ ದೂರ್ ಕೂತಾಳಕಿ ಯಾರು ಮಶಿಮಾಳ ವಿದ್ಯಾಶ್ರೀ ಹುಚ್ಚಗಿತ್ ಹಿಡ್ದನೇ ಮುದುಕಿ ಹಂಗ ನೀ ನೀತ ಮಾನಿಗೇಡಿ ಮುದುಕಿ ಆಗಿದಿ ಬ್ಯಾಡ ಹ ಮುಕ್ಕಳಿಗೆ ನಿನಗ ಬುದ್ದಿಲ್ಲ ಅಲ್ಲಿ ವಿದ್ಯಾ ಕೂತಾಳ ಮಶಿನ್ ವಿದ್ಯಾ ನೋಡ್ಲಕ್ಕ ಈಗ ಹೆಂಗ್ ಕೆಲಸ ಮಾಡ್ಲಾಕ್ ಬರ್ತದ ನಾವು ಮುತ್ಯವ ಅಲ್ಲ ಅಂದ ಏನ್ ಜನರಲ್ ಮಾತಾಡ್ತೀವಿ ವಿದ್ಯಾಶ್ರೀ ನಾನು ಹೇಳ್ತೀನಿ ಜನರಲ್ಲಿ ಹೇಳ್ತೇನೆ ಮಾಡ್ತಿದ್ದ ಬರಬರಿ ಕುಣಿನೇ ಕುಂದ್ರಸ್ತಿದಾವ ಅದಕ್ಕ ನೀನ್ ಬಾಯಲ್ಲಿ ಬರುವಂತ ಶಬ್ದಗಳಿಗೆ ನಿನಗೆ ಉತ್ತರ ಕೇಳ್ತಾ ಇದ್ದೀನಿ ವಿದ್ಯ ವಿದ್ಯಾಶ್ರೀ ಎಂಟು ಪಾಲ ಹೆಣ್ಣಿನ ದಂಧಿ ಕರೆಕ್ಟ್ ಬರದಿಟ್ಟಾರ ನಾ ಸುಳ್ಳನಂಗಿಲ್ಲ ನಿನ್ನ ಮಾತಿಗೆ ಒಂಟು ಪಾಲ ಗಂಡಿಂದಂದಿ ಎಂಟು ಪಾಲಕ್ಕೆ ಸಂಭಾಸ್ತದಪ್ಪ ಒಂಟು ಪಾಲ ಅಂದ್ರೆ ಒಂಟು ಪಾಲ್ ಶ್ರೇಷ್ಠ ಏನ್ ಎಂಟು ಪಾಲ್ ಶ್ರೇಷ್ಠ ರೀ ಇಟ್ಟು ಬದವ್ರ ನೀವೇ ಹೇಳ್ರಿ ಹೇಳ್ರಿ ಮತ್ತ್ ಜೇರ್ ಕರ್ದ ಈಕಿ ಎಟ್ಟ ಎಂಟು ಪಾಲ್ ಇದ್ರಿ ಈಕಿ ಗತಿ ಏನ್ ಹಾತಿತ್ರಿ ಏನಾಗಿ ಅಗಲ ಎಲೆ ಎಲ್ಲೆಲೆ ಸಾಮಾನ್ಯ ಪಥಾತ್ರ ಆರ್ತಿದ್ವು ಹಿಂಗ್ಯಾಕ ಯಾಕ ಹಿಂಗ್ಯಾಕ ಇದ್ರೀ ಒಳಗೊಮ್ಮ ಬಾಳ ದಾರಿ ಬಿಡ್ಲಾಕೈತ ತಂಗಿ ಒಂಟು ಪಾಲ್ ಅನ್ನುವಂತ ಬಾಳ ಶ್ರೇಷ್ಠ ಐತಿ ಈಗ ಇಲ್ಲಿ ನವಲಾಕ ಚಿಕ್ಕಗಳ ಇರ್ತಾವ ಆಕಾಶದಲ್ಲಿ ರಾತ್ರಿ ಕಾಣಿಸ್ತಾವ ಬೆಳದಿಂಗ್ಳದಾಗ ಅದ್ರೊಳಗ ಒಂಟು ಏನು ಏನ್ ಚಂದದ್ರಿ ನಮ್ಮ ಚಂದ್ರ ಬಿದ್ರೆ ಚಂದ ಈಗ ನಿನ್ನ ಎಂಟು ಪಾಲ್ ಅನ್ನುವಂತ ಆನೆ ಮೆರಿತದ ಆನಿ ಮನುಷ್ಯ ಒಬ್ಬ ಮ್ಯಾಗ ಒಬ್ಬಿ ಹುಡುಗನಟ್ಟೆ ಕೂತಿರ್ತಾನೆ ಕೈಯಾಗ ಒಂದು ಇಟ್ಟಿ ಇರ್ತದ ಅಂಕುಶ ಆ ಎಂಟು ಪಾಲ ಆನಿ ಕಚ್ಚಿ ಬಿಚ್ಚಿ ಮಾಡ್ ನೆತ್ತ ಗುತ್ತ ಗುರು ಹೇಳಬನ್ ಕೇಳ್ತದ ಆನಿ ಏನು ಒಂಟು ಪಾಲ ಶ್ರೇಷ್ಠ ಏನು ಎಂಟು ಪಾಲ ಶ್ರೇಷ್ಠ ನೀವೇ ವಿಚಾರ ಮಾಡ್ರಿ ಶಂಕನಾಳದಾಗ ಹ ಶಂಖದಾಗ ನಾನ್ ಹೆಚ್ಚಿಗೆ ಹೇಳಲ್ಲ ಅದಕ್ಕ ಎಲ್ಲರೂ ಸೀರೆ ಉಟ್ರು ಅವ್ರು ಸೀರೆ ಉಟ್ರಿ ಇವ್ರು ಸೀರಿ ಉಟ್ರಿ ಇದೊಂದು ಏನೋ ಗಾತಲಿ ಎಪ್ಸ ಹೇಳ್ರಿ ವಿದ್ಯಾಶ್ರೀ ತಂಗಿ ನಿನ್ನ ಬಲ್ಲಿ ಶ್ರೇಷ್ಠ ಅಂತ ತತ್ವ ಪತಿವ್ರತ ಪ್ರಭಾವ ನಿನ್ನ ಬಲ್ಲಿ ಆ ಶಕ್ತಿ ಇತ್ತಂದ್ರ ನೀನೇ ಉರಿ ನೇತ್ರ ಸುಡಬೇಕಾಗಿತ್ತು ಆ ಕೀಸಕ್ ಯಾಕೆ ಕಳತಿದ್ ಶಿವರಾತ್ರಿ ಮುಂದಿನ ಹುಣಿವಿ ಯಾಕೆ ಮಾಡ್ತಿದ್ದಿ ಭೀಮನ್ ಮುಂದೆ ಕೆಲಸ ಏನಿತ್ತು ನೇತ್ರ ಸುಡಬೇಕಾಗಿತ್ತು ಅವ್ರಿಗೆ ತಂಗಿ ಏನು ನಿನ್ನೆ ಅನಾಧಿಕಾರಿ ಹೆಣ್ಣು ನಿನ್ನ ಹೆಣ್ಣಿನಿಂದ ಏನು ಆಗುದಿಲ್ಲ ಮತ್ತ ಅಲ್ಲಿ ಗಂಡು ಬೇಕು ಕಾಪಾಡ್ಲಿಕ್ಕೆ ಅದಕ್ಕೆ ಹೇಳ್ತಾನೆ ಬಹುಳಾಶಂಕರ್ ಪರಮಾತ್ಮ ತಾನೆ ಹೆಂಡತಿ ಕೊಡ್ಬೇಕೇನಂತ ಹೇಳಿ ತಂಗಿ ಬೇಡಿದವ್ರಿಗೆ ಬೇಡಿದ್ ಕೊಟ್ಟಾನವ ಆದ್ರ ಬೇಡವನ್ ಬಲಿ ಬೇಕು ಮತ್ ಅವ್ನು ಉಪಯೋಗ ಆಗೋದು ಬೇಡ ಅಂದ್ರೆ ಮುಂದೆ ನಾಶ ಆಗದ ಅವ ಪಾರ್ವತಿ ಮುಟ್ಟಿಲ್ಲ ನಾಶ ಆಗಿ ಹೋದ ಈಗ ಭಸ್ಮಾಶಿವಲ್ಲ ಪಾರ್ವತಿ ಕೊಟ್ಟಿನಿ ಅಲ್ಲಿ ಒಬ್ಬ ತಯಾರದ ಅಲ್ಲಿ ವಿಷ್ಣು ಏ ಅವನಂತದೇ ಒಂದು ಮೋಹಿನಿ ರೂಪು ತೊಟ್ಟು ಏ ನಾನ್ ನಿನ್ನ ಕೂಡ ಕೂಡಬೇಕಾಗಿದ್ರೆ ನಾ ಹೆಂಗ್ ಮಾಡ್ತೀನಿ ಹಾಂಗ್ ಮಾತ್ರ ನಿನ್ನ ಕೂಡ ಕೂಡ್ತೀನಿ ಅಂದ ಹುಚ್ಚಾಗಿತ್ತು ಅಜ್ಞಾನ ಆಶೀರ್ವಾದ ಬೇಡ್ಕೊಳ್ಳೋದು ಪರಿಯದ್ರಿ ಅಲ್ಲಿ ಅವಾಗ ಕಾನಕಾನ್ ಉತ್ತತ್ತಿ ಆಟ ತಯಾರಾಯ್ತು ಕಾನಕಾನ್ ಉತ್ತತ್ತಿ ಕಿಲ್ಲಿಗೆ ಬಂತು ಸಂಗಯ್ಯ ಅಂತ ಹೇಳಿ ಹುಚ್ಚಿ ಆಗಿ ಬಿಟ್ಟಿತ್ತರ ಅಲ್ರಿ ಅದು ವರು ಬೇಡ್ಕೊಳ್ಳೋದೇ ಗೊತ್ತಿಲ್ಲ ಅದಕ್ಕ ಅವಾಗ ತೆಲಿಮಿ ಕೈ ಇಟ್ಕೊಂಡ ತನ್ನ ಊರಿ ಹಾಸದಿಂದ ತಾನೇ ಸುಟ್ಟು ಹೋಯ್ತು ತ್ರಿಕಾಲ ಜ್ಞಾನಿ ಅದ ನಮ್ಮ ಗಂಡ ಗಂಡಿರ್ಲಾರ್ದೆ ಯಾವ ಜಗತ್ತದೊಳಗೆ ಏನೂ ನಡೆಯಂಗಿಲ್ಲ ನೀನು ವಿಚಾರ ಮಾಡಕೋತಂಗ ಗಡವಣ ಮಾಡಿದ್ರೆ ಏನು ಕೆಲಸ ಆಗಲ್ಲ ಓಡಾಡಿ ದನ ಕಾಯ್ದ್ರೆ ಹೊತ್ತು ಮುಳುಗಂಗಿಲ್ಲ ನೀ ದನ ಕಾಯಂಗೆ ಕೈ ಅದು ಮುಣಗಂಗೆ ಮುಣಗ್ತದ ಅದಕ್ಕ ಹೇಳ್ತಾರ ಜ್ಞಾನಿಗಳಕ್ಕಿಂತಲೂ ನಾವು ಜ್ಞಾನಿಗಳಲ್ಲ ಪರಮ ಜ್ಞಾನಿಗಳಲ್ಲ ಅದಕ್ಕ ಹನ್ನೆರಡನೇ ಶತಮಾನದಲ್ಲಿ ಉತ್ತರ ಹಿಂದೂಸ್ತಾನದೊಳಗೆ ಹುಟ್ಟಿದಂತ ನಮ್ಮ ಅಂಬಿಗಾರ ಚೌಡಯ್ಯನವರು ಏನ್ ಹೇಳ್ತಾರ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸುವನು ಬ್ರಹ್ಮನು ಘನವಯ್ಯ ಆ ಬ್ರಹ್ಮನು ಘನವೆಂದರೆ ಬ್ರಹ್ಮನು ಘನವಲ್ಲ ಆ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು ಕಮಲ ಘನವಯ್ಯ ಕಮಲ ಘನವೆಂದರೆ ಕಮಲ ಘನವಲ್ಲ ಆ ಕಮಲವು ಕೆಸರಿನಿಂದಾದದ್ದು ಕೆಸರು ಘನವಯ್ಯ ಕೆಸರು ಘನವೆಂದರೆ ಕೆಸರು ಘನವಲ್ಲ ಆ ಕೆಸರು ನೀರಿನಿಂದ ಆದದ್ದು ನೀರು ಘನವಯ್ಯ ನೀರು ಘನವೆಂದರೆ ನೀರು ಘನವಲ್ಲ ನಮ್ಮ ಅಗಸ್ತ್ಯ ಮಹರ್ ಕುಡಿದು ಬಚ್ಚನ್ ಮಾಡ್ದರತ್ರಿ ಮೂರೇ ಗುಟ್ಟಕನಾಗ ಸಮುದ್ರ ಅಗಸ್ತ ಮಹರ್ಷಿಗಳು ಘನವಯ್ಯ ಅಗಸ್ತ ಮಹರ್ಷಿಗಳು ಘನವಂದರೆ ಅಗಸ್ತ ಮಹರ್ಷಿಗಳು ಘನವಲ್ಲ ಆ ನಮ್ಮ ಅಗಸ್ತ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು ಹೊಟ್ಟಿ ಘನವಯ್ಯ ಹೊಟ್ಟಿ ಘನವಂದರೆ ಹೊಟ್ಟಿ ಘನವಲ್ಲ ಈ ಶರೀರವು ಭೂಮಿಯಿಂದಾದದ್ದು ಭೂಮಿ ಘನವಯ್ಯ ಭೂಮಿ ಘನವೊಂದರೆ ಭೂಮಿ ಘನ ತೇತನವ ನಮ್ಮ ಆದಿಶೇಷನ ಹೆಡಿಗೆ ಮೊಳಕ ಮಾಡಿತು ಭೂಮಿ ನಮ್ಮ ಆದಿಶೇಷನು ಘನವಯ್ಯ ಆದಿಶೇಷನು ಘನವೊಂದರೆ ಆದಿಶೇಷನು ಘನವಲ್ಲ ನಮ್ಮ ವಿಶ್ವರೂಪ ಶಿವನ ಎಡದೊಡಿ ಏನು ಕೂತಾಲ ಪಾರ್ವತಿ ಆ ಪಾರ್ವತಿ ಕಿರುಬಳಿನ ಮಾಡಕಮ್ಮ ಅನ್ನತ್ರಿ ಆದಿಶೇಷ ಪಾರ್ವತಿ ದೇವಿ ಘನವಯ್ಯ ಪಾರ್ವತಿ ದೇವಿ ಘನವಂದರೆ ಪಾರ್ವತಿ ದೇವಿ ಘನವಲ್ಲ ಇಲ್ಲಿ ಹೇಳ್ತಾ ಚೌಡಯ್ಯ ನಮ್ಮ ವಿಶ್ವರೂಪ ಶಿವನ ಎಡದೊಡಿಯ ಹೊರತ ಬಲದೊಡಿಯ ಗುರುತಿಲ್ಲ ನಮ್ಮ ಶಿವನು ಘನವಯ್ಯ ಶಿವನು ಘನವಂದರೆ ಶಿವನು ಘನವಲ್ಲ ಕಲ್ಯಾಣಪುರದಲ್ಲಿರುವ ಬಸವರಾಜನು ಹೃದಯದಲ್ಲಿ ಮನಿ ಮಾಡಿಕೊಂಡಿದ್ದ ನಮ್ಮ ಬಸವರಾಜನು ಘನವಯ್ಯ ಬಸವರಾಜನು ಘನವೆಂದು ಎತ್ತಿ ಹೇಳಿದ ಆತ ನಮ್ಮ ಅಂಬಿಗಾರ ಚೌಡೇ ನಿಜ ಶರಣ ಅಂತ ಹೇಳ್ತಾರೆ ಅವನ ಆಟ ಯಾರಿಗೆ ತಿಳಿದಿಲ್ಲ ಅವರು ಭಕ್ತರ ಕೈಯಾಗೆ ಬಿದ್ದು ಒದ್ದಾಡಿದಿ ನೀನು ಅವನ ಆಟ ಏನ್ ತಿಳಿತದ ಅವ ಸೀರೆ ಹುಟ್ಟ ಇವ ಸೀರೆ ಹುಟ್ಟ ಸೀರೆ ಯಾರು ಮಾಡ್ದವರು ಸೀರೆ ನೈದವ್ನು ನಮ್ಮ ಅಪ್ಪನೇ ಧೋತ್ರ ಮಾಡಿದವನು ನಮ್ಮ ಅಪ್ಪನೇ ನಿನ್ನ ಸಿರಿಗೇಡಿ ಹೆಣ್ಣಿನ ಕಡದ ಸೀರೆನು ಮಾಡ್ಲಾಕ ಬಂದಿಲ್ಲ ಧೋತ್ರನೂ ಮಾಡ್ಲಾಕ್ ಬಂದಿಲ್ಲ ಹ ಕೇಳಬೇಕಾರ್ ಬಲ್ಲವ್ರಿಗೆ ಇಲ್ಲಿ ಶಂಖದೊಳಗ ಸೀರೆ ನಾಯ್ದವ್ರ ಯಾರೀ ಆ ಸಾವಾರಿ ಆಟವಾರಿ ನೋವಾರಿ ಇಟ್ಟು ನಮ್ಮ ತಂದಿನೇ ಸೀರಿ ನಾಯ್ದವ ನಮ್ಮ ಕೈಯಾಗೆ ತಯಾರಾಗ್ಯದ ನಿಮ್ ಸೀರಿ ಸ್ವತಃ ತಯಾರಾಗಿಲ್ಲ ಅದಕ್ಕೆ ರೀ ಇಂತ ಹಾಡ ಹೆಣ್ಮಕ್ಳ ದಸಿನ ತೆಲಿಕೆಡ್ಸಕೊಂಡು ಏನ್ ಮಾಡಿದೆ ಏನ ಚಳ ಸಣಕೋದ್ರಿ ಬಾಹುಬಲಿ ಅಂಗಡಿಗೆ ಅಲ್ಲಿ ಹಾಡಗಳಿಗೆ ಸ್ವತಃ ನಾವೇ ಮಾಲ್ ಪರೀಕ್ಷೆ ಮಾಡೋದಲ್ರಿ ಹೋಗಿ ಹತ್ತಿ ಬಿಟ್ಟೇನ್ರಿಪ್ಪ ಅಲ್ಲಿ ಸೀರೆ ಡಿಗ್ಗಿಗೆ ಹಂಗೆ ಸೀರೆ ತೆಗೆದು ಹೋಗ್ಯದು ಸೀರೆ ತೆಗೆದು ಹೊಗೆದು ಅಮ್ಮ ನೋಡಿ ಮಾಲಕ್ಕ ಭಯಂಕರ ಸಿಟ್ಟು ಬತ್ತು ಬಂದ ನನ್ನ ಬಳಿ ಏ ಅಜಾನಿಂದ ಯಾವ ಇಬಾ ನಂದು ಅಲ್ಲಿ ಆಲ್ಮೇಲೆ ತಾಲೂಕ್ ಮದರಿ ಅಲೋ ಎಂತ ಸೀರೆ ಬೇಕು ನೀನು ಒಟ್ಟು ಸೀರೆ ಎಲ್ಲ ಕಿತ್ತಾಡ್ಲಕ್ಕಿದೆಯಲ್ಲ ನಾವು ಅವಾಗ ಅಂದೆ ನಾವೊಬ್ಬ ಜಾನಪದ ಕಲಾವಿದ ರೀ ನಾನು ಕೂಡ ಜೋಡಿ ಹಾಡು ಹೆಣ್ಮಕ್ಳೆಲ್ಲ ಏನು ಬರ್ತಾವಲ್ಲ ಸೀರೆ ಸೀರಿ ಸೀರೆ ಆಗಿ ಹುಟ್ಟಿದ ಜಗತ್ತೇಳಿ ನಾನು ತೆಲಿಯದ್ದದ ನಿಮ್ ಭಯಂಕರ ದೊಡ್ಡ ಅಂಗಡಿ ಅದ ಬೇಡದಂತ ಸೀರೆ ಸಿಗ್ತಾವ ಯಾ ಸೀರೆ ಆಗಿ ಜಗತ್ತೆ ಹುಟ್ಟಿದ್ ನೋಡ್ಬೇಕಂತ ಬಂದೀನಿ ಅಂದನಾ ಏನ್ ಹುಚ್ಚಿದೋ ಮರ ಅವು ಹುಚ್ಚುಗೊಟ್ಟ ಹೆಂಗಸರನ್ನ ನೀನು ಹುಚ್ಚಿ ಅಂದವ ಸೀರೆ ಜಗ ಹುಟ್ಟಬೇಕಾಗಿದ್ರ ಅದ ಅಪ್ಪನ ಔಷಧ ಬೇಕಾದ್ರೊಳಗ ಅಪ್ಪನ ಔಷಧ ಇದ್ದಾಗ ಮಾತ್ರ ಸೀರೆಗೆ ಜಗ ಹುಡ್ತದ ಸುಮ್ ಸುಮ್ಮನೆ ಹೆಂಗೆ ಹುಡ್ತದ ಹೋಗಿ ಹೇಳ ಹೆಣ್ಮಕ್ಳಿಗೆ ಅಂದ್ರೆ ಅದಕ್ಕೆ ತಂಗಿ ಇಂಥವು ಜನರಲ್ ಮಾತಾಡ್ಲಕ್ಕೆ ಎಷ್ಟೋ ಬರ್ತಾವ ಅವೇನಿಲ್ಲ ಈಗ ಏನಂತಾರೆ ಹೆಣ್ಮಗಳು